Hello and welcome to the channel. ನಾನು Rashmith. H D B ಫಿನಾನ್ಷಿಯಲ್ಸ್ನ ಒಂದು ದೊಡ್ಡ I P O ಬರ್ತಾ ಇದೆ. ಇದರ ಡೀಟೇಲ್ಸನ್ನು ತಿಳ್ಕೊಳ್ಳೋಣ. ಯಾವತ್ತು I P O open ಆಗುತ್ತೆ, ಯಾವತ್ತು ಕ್ಲೋಸ್ ಆಗುತ್ತೆ, ಯಾವ ಪ್ರೈಸಲ್ಲಿ ಬರ್ತಾ ಇದೆ, ಕಂಪನಿ ಏನು ಮಾಡ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಕಂಪನಿಯ ಬಗ್ಗೆ ತಿಳ್ಕೊಳ್ಳೋದಾದರೆ, ಇದು ಎರಡು ಸಾವಿರದ ಏಳರಲ್ಲಿ ಇನ್ಕಾರ್ಪೊರೇಟ್ ಆದಂಥ ಒಂದು company H D B financial service limited ಅಂತ. Retail focused non banking financial company ಆಗುತ್ತೆ, ಎನ್ ಬಿ ಎಫ್ ಸಿ ಆಗುತ್ತೆ. ಅಂದರೆ ಜನರಲ್ ಪಬ್ಲಿಕ್ಕಿಂದ ಹಣವನ್ನು ಡೆಪಾಸಿಟ್ ಮಾಡ್ಕೊಳ್ಳಲ್ಲ, ಒಂದಷ್ಟು ಲೋನ್ಗಳನ್ನು ಕೊಡುತ್ತೆ. ನಾರ್ಮಲಿ ಬ್ಯಾಂಕ್ ಏನು ಮಾಡುತ್ತೆ, ಕಸ್ಟಮರಿಂದ ಹಣವನ್ನು ಡೆಪಾಸಿಟ್ ಮಾಡ್ಕೊಳ್ಳುತ್ತೆ, ಆ ಹಣವನ್ನು ಲೋನ್ ಆಗಿ ಕೊಡುತ್ತೆ. ಇದು non banking financial service. So ಲೋನನ್ನು provide ಮಾಡುವಂಥ ಒಂದು ಕಂಪನಿ ಆಗುತ್ತೆ. ಎರಡು ಸಾವಿರದ ಏಳರಲ್ಲಿ ಸ್ಟಾರ್ಟ್ ಆದಂಥ ಒಂದು ಕಂಪನಿ ಆಗುತ್ತೆ. ಇದರ ಪ್ರಮೋಟರನ್ನು ನಾವು ನೋಡಿದ್ರೆ H D F C bank ಏನಿದೆ ಇದು ಇದರ ಪ್ರಮೋಟರ್ ಆಗುತ್ತೆ. So H D F C bank ಇಂಡಿಯಾದ ಟಾಪ್ ಬ್ಯಾಂಕ್ ಏನಿದೆ ಇದು ಈ ಎಚ್ ಡಿ ಬಿ ಫಿನಾನ್ಷಿಯಲ್ ಸರ್ವಿಸ್ನ ಪ್ರಮೋಟರ್ ಕಂಪನಿ ಆಗುತ್ತೆ. ಸೊ ಇದರ I P O ಈಗ ಬರ್ತಾ ಇರುವಂಥದ್ದು. ಈ company business process outsourcing B P O service ಏನಿದೆ ಅದನ್ನು ಕೂಡ ಪ್ರೊವೈಡ್ ಮಾಡುತ್ತೆ, such as back office support service, ಹಾಗೆ collection and sales support service, ಇಂಥ ಸರ್ವಿಸ್ಗಳನ್ನು ಆಫರ್ ಮಾಡ್ತಾ ಇರುವಂಥದ್ದು. ಇದು ಓಮ್ನಿ ಚಾನಲ್ ಮುಖಾಂತರ, ಅಂದರೆ ಈ ಕಂಪನಿಯ ಸರ್ವಿಸ್ ಬ್ಯಾಂಕ್ಗೆ ವಿಸಿಟ್ ಮಾಡಿಕೊಂಡು ಲೋನನ್ನು ಪಡ್ಕೊಳ್ಬೋದು ಅಥವಾ ಆನ್ಲೈನ್ ಮುಖಾಂತರ ಕೂಡ ಸರ್ವಿಸನ್ನು ಈ ಕಂಪನಿ ಪ್ರೊವೈಡ್ ಮಾಡ್ತಾ ಇರುವಂಥದ್ದು. ಸೊ ಈ ಎರಡು ಮೋಡ್ ಮುಖಾಂತರ ಕಸ್ಟಮರ್ಗೆ ಸರ್ವಿಸನ್ನು ಇದು ಪ್ರೊವೈಡ್ ಮಾಡ್ತಾ ಇರುವಂಥದ್ದು ಆ್ಯಸ್ ಆಫ್ now. ಯಾವ ರೀತಿಯ ಲೋನ್ಗಳನ್ನು ಪ್ರೊವೈಡ್ ಮಾಡುತ್ತೆ ಅಂತ ನಾವು ನೋಡಿದ್ರೆ, ಎಂಟರ್ಪ್ರೈಸ್ ಲೆಂಡಿಂಗ್ ಅಂತ ಇರುವಂಥದ್ದು ಎಮ್ ಎಸ್ ಎಮ್ ಇ ಕಸ್ಟಮರ್ಗಳಿಗೆ ಸೆಕ್ಯೂರ್ಡ್ ಹಾಗೆ ಅನ್ಸೆಕ್ಯೂರ್ಡ್ ಲೋನ್ಗಳನ್ನು ಪ್ರೊವೈಡ್ ಮಾಡ್ತಾ ಇರುವಂಥದ್ದು. ಎಮ್ ಎಸ್ ಎಮ್ ಇ ಅಂತ ಹೇಳಿದ್ರೆ ಮೈಕ್ರೋ ಸ್ಮಾಲ್ ಮೀಡಿಯಂ ಎಂಟರ್ಪ್ರೈಸಸ್ ಅಂತ ಕರಿತೀವಿ. ಈ ಬಿಸ್ನೆಸ್ಗಳಿಗೆ ಸೆಕ್ಯೂರ್ಡ್ ಹಾಗೆ ಅನ್ಸೆಕ್ಯೂರ್ಡ್ ಲೋನ್ಗಳನ್ನು ಇದು ಪ್ರೊವೈಡ್ ಮಾಡುತ್ತೆ. ಅದೇ ರೀತಿ ಅಸೆಟ್ ಫಿನಾನ್ಸ್ ಅಂತ, ಸೊ ಒಂದಷ್ಟು ಕಮರ್ಷಿಯಲ್ ವೆಹಿಕಲ್ಗಳನ್ನು ಅಕ್ವೈರ್ ಮಾಡ್ಕೊಳ್ಳಿಕ್ಕೆ, ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಒಂದಷ್ಟು ಲೋನ್ಗಳನ್ನು ಇದು ಪ್ರೊವೈಡ್ ಮಾಡ್ತಾ ಇರುವಂಥದ್ದು. ಹಾಗೆ ಕನ್ಸ್ಯೂಮರ್ ಫಿನಾನ್ಸ್ ಒಂದಷ್ಟು ಪರ್ಸನಲ್ ಲೋನ್ ಹಾಗೆ ಹೌಸ್ ಹೋಲ್ಡ್ ನೀಡ್ಗಳನ್ನು ಫುಲ್ಫಿಲ್ ಮಾಡಲಿಕ್ಕೆ ಒಂದಷ್ಟು ಲೋನ್ಗಳನ್ನು ಪ್ರೊವೈಡ್ ಮಾಡುತ್ತೆ ಈ H D B financial service. ಹಾಗೆ ಉಳಿದ ಡಾಟಾವನ್ನು ನಾವು ನೋಡಿದರೆ ಕರೆಂಟ್ಲಿ ಸಾವಿರದ ಏಳ್ನೂರ ಎಪ್ಪತ್ತೊಂದು ಬ್ರಾಂಚ್ಗಳನ್ನು ಹೊಂದಿದೆ ಇದು. ಮೂವತ್ತೊಂದು ಸ್ಟೇಟ್ಗಳಲ್ಲಿ ಆಪರೇಟನ್ನು ಮಾಡ್ತಾ ಇರುವಂಥದ್ದು, ಸ್ಟೇಟ್ ಹಾಗೆ ಯೂನಿಯನ್ ಟೆರಿಟರೀಸಲ್ಲಿ. ಹಾಗೆ ಏಯ್ಟಿ ಪರ್ಸೆಂಟ್ ಬ್ರ್ಯಾಂಚ್ ಏನಿದೆ ಇದು ಇಪ್ಪತ್ತು ಲಾರ್ಜೆಸ್ಟ್ ಸಿಟಿಗಿಂತ ಔಟ್ಸೈಡ್ ಲೊಕೇಟ್ ಆಗಿದೆ ಅಂತ ಕಂಪನಿಯಲ್ಲಿ ಹೇಳ್ತಾ ಇರುವಂಥದ್ದು. ಕರೆಂಟ್ಲಿ ಅರವತ್ತು ಸಾವಿರದ ನಾನ್ನೂರ ಮೂವತ್ತೆರಡು ಎಂಪ್ಲಾಯಿಗಳು ಕಂಪನಿಯಲ್ಲಿ ಇರುವಂಥದ್ದು. ಇದಿಷ್ಟು ಕಂಪನಿಯ ಒಂದಷ್ಟು ಇನ್ಫಾರ್ಮೇಷನ್ ಆಗುತ್ತೆ. ಸೊ ಈ I P ಒದ ಡೀಟೇಲ್ಸನ್ನು ನಾವು ನೋಡೋದಾದ್ರೆ, ಮೊದಲನೇದಾಗಿ I P O ಡೇಟನ್ನು ನಾವು ನೋಡೋಣ. I P O ಇಪ್ಪತ್ತೈದು ಜೂನ್ಗೆ ಓಪನ್ ಆಗುತ್ತೆ, ಬುಧವಾರ ಓಪನ್ ಆಗುತ್ತೆ, ಕ್ಲೋಸ್ ಆಗುವಂಥದ್ದು ಇಪ್ಪತ್ತೇಳು ಜೂನ್ಗೆ. ಅದೇ ರೀತಿ ಅಲಾಟ್ಮೆಂಟ್ ಗೊತ್ತಾಗುವಂಥದ್ದು ಮೂವತ್ತು ಜೂನ್ಗೆ ಅಲಾಟ್ಮೆಂಟ್ ಆಗುವಂಥ ಸಾಧ್ಯತೆ ಇದೆ. ಸೊ ರಿಫಂಡ್ ಏನಾಗುತ್ತೆ, ಅಲಾಟ್ಮೆಂಟ್ ಆಗದಿದ್ದರೆ ರಿಫಂಡ್ ಆಗುವಂಥದ್ದು ಜುಲೈ ಒಂದಕ್ಕೆ ರಿಫಂಡ್ ಆಗುತ್ತೆ. ಅದೇ ರೀತಿ ಜುಲೈ ಎರಡಕ್ಕೆ ಕಂಪನಿ ಸ್ಟಾಕ್ ಮಾರ್ಕೆಟಲ್ಲಿ ಲಿಸ್ಟ್ ಆಗುತ್ತೆ. ಸೊ ಇದಿಷ್ಟು ಇಂಪಾರ್ಟೆಂಟ್ ಡೇಟ್ಗಳಾಗುತ್ತೆ, ಇದನ್ನು ನೀವು ನೋಟ್ ಮಾಡ್ಕೊಳ್ಬೋದು. ಹಾಗೆ ಉಳಿದ ಡೀಟೇಲ್ಸನ್ನು ನಾವು ನೋಡೋದಾದರೆ ಕಂಪನಿಯ ಫೇಸ್ ವ್ಯಾಲ್ಯೂ, ಶೇರ್ನ ಫೇಸ್ ವ್ಯಾಲ್ಯೂ ಹತ್ತು ರೂಪಾಯಿ ಪರ್ ಶೇರ್ ಇರುವಂಥದ್ದು. ಇಶ್ಯೂ ಪ್ರೈಸ್ನ ಬ್ಯಾಂಡ್ ಏನಿದೆ ಏಳ್ನೂರರಿಂದ ಏಳ್ನೂರ ನಲವತ್ತು ಇರುವಂಥದ್ದು. ಇನ್ ಕೇಸ್ ಅಪ್ಲೈ ಮಾಡೋರಿದ್ರೆ ಏಳ್ನೂರ ನಲವತ್ತು ಅಥವಾ ಕಟ್ ಆಫ್ ಪ್ರೈಸ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಲಾಟ್ ಸೈಜ್ ಟ್ವೆಂಟಿ ಇದೆ. ಒಂದು ಲಾಟ್ ಅಂತ ಹೇಳಿದರೆ ಇಪ್ಪತ್ತು ಶೇರ್ಗಳನ್ನು ಒಳಗೊಂಡಿದೆ. ಒಂದಷ್ಟು ಫ್ರೆಶ್ ಇಶ್ಯೂ ಇದೆ, ಹಾಗೆ ಒಂದಷ್ಟು ಆಫರ್ ಫಾರ್ ಸೇಲ್ ಕೂಡ ಇರುವಂಥದ್ದು. ಟೋಟಲ್ ಇಶ್ಯೂ ಸೈಜ್ ಹನ್ನೆರಡೂವರೆ ಸಾವಿರ ಕೋಟಿಯ I P O ಆಗುತ್ತೆ, ಒಂದು ಬಿಗ್ಗೆಸ್ಟ್ I P O ಆಗುತ್ತೆ ಅಂತ ಹೇಳ್ಬೋದು. ಸೊ ಫ್ರೆಶ್ ಇಶ್ಯೂ ಎರಡೂವರೆ ಸಾವಿರ ಕೋಟಿಯ ಫ್ರೆಶ್ ಇಶ್ಯೂ ಇರುವಂಥದ್ದು, ಹಾಗೆ ಹತ್ತು ಸಾವಿರ ಕೋಟಿಯ ಆಫರ್ ಫಾರ್ ಸೇಲ್ ಇರುವಂಥದ್ದು. ಕಂಪನಿ ಪ್ರಮೋಟರ್ ಒಂದಷ್ಟು ಶೇರನ್ನು ಇಲ್ಲಿ ಸೇಲ್ ಮಾಡ್ತಾ ಇರುವಂಥದ್ದು. ಸೊ ಅದಕ್ಕೆ ಮೇನ್ ರೀಸನ್ ಆರ್ ಬಿ ಐನ ಗೈಡ್ಲೈನ್ಸ್, ಶೇರ್ ಹೋಲ್ಡಿಂಗ್ ಪ್ಯಾಟರ್ನಲ್ಲಿ ಒಂದಷ್ಟು ಗೈಡ್ಲೈನ್ಸ್ ಇರೋದ್ರಿಂದ company currently I think ninety four percent share ಹೋಲ್ಡಿಂಗನ್ನು ಹೊಂದಿದೆ. ಈ H D F C bank ಏನಿದೆ ಇದು ನೈಂಟಿ ಫೋರ್ ಪರ್ಸೆಂಟ್ ಶೇರ್ ಹೋಲ್ಡಿಂಗನ್ನು ಹೊಂದಿದೆ. ಸೊ ಅದನ್ನು ಒಂದಷ್ಟು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ ಆರ್ ಬಿ ಐ ರೂಲ್ ಪ್ರಕಾರ. ಸೊ ಅದಕ್ಕೋಸ್ಕರ ಇಲ್ಲಿ ಆಫರ್ ಫಾರ್ ಸೇಲನ್ನು ಇಲ್ಲಿ ತರ್ತಾ ಇರುವಂಥದ್ದು, ಹತ್ತು ಸಾವಿರ ಕೋಟಿಯ ಆಫರ್ ಫಾರ್ ಸೇಲ್ ಬರ್ತಾ ಇರುವಂಥದ್ದು. ಟೋಟಲಿ ಹನ್ನೆರಡೂವರೆ ಸಾವಿರ ಕೋಟಿಯ ಒಂದು I P O ಆಗುತ್ತೆ. ಹಾಗೆ ಯಾವ್ಯಾವ ಕೆಟಗರಿಯಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಅವೈಲೇಬಲ್ ಇದೆ ಅಂತ ನಾವು ನೋಡೋದ್ರೆ, ಕ್ಯೂ ಐ ಬಿ ಸೆಕ್ಷನಲ್ಲಿ ಫೋರ್ಟಿ ಫೋರ್ ಪರ್ಸೆಂಟ್ ಆಫರನ್ನು ಮಾಡ್ತಾ ಇದ್ದಾರೆ. ಟೋಟಲ್ ಇಶ್ಯೂ ಅಲ್ಲಿ forty four percent Q I B ಕೊಡ್ತಾ ಇದ್ದಾರೆ. ಅದೇ ರೀತಿ N I I thirteen point four eight percent ಇರುವಂಥದ್ದು. ಹಾಗೆ ರಿಟೇಲ್ ಕೆಟಗರಿಯಲ್ಲಿ ತರ್ಟಿ ಒನ್ ಪರ್ಸೆಂಟ್ ಆಫರ್ ಮಾಡ್ತಾ ಇದ್ದಾರೆ. Employee category, so H D B ಫಿನಾನ್ಷಿಯಲ್ನ ಎಂಪ್ಲಾಯಿಗಳಿಗೆ point one six percent offer ಮಾಡ್ತಾ ಇರುವಂಥದ್ದು. ಹಾಗೆ ಶೇರ್ ಹೋಲ್ಡಿಂಗ್ ಕ್ಯಾಟಗರಿ ಅಂತ ಕೂಡ ಒಂದು ಸೆಕ್ಷನ್ ಇರುವಂಥದ್ದು. ಇದು ಯಾರಿಗೆ? ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಶೇರ್ ಹೋಲ್ಡರ್ಗಳಿಗೆ ಶೇರ್ ಹೋಲ್ಡರ್ ಕ್ಯಾಟಗರಿ ಅಂತ ಇರುವಂಥದ್ದು. ಯಾರ ಹತ್ರ ಅಟ್ಲೀಸ್ಟ್ ಮಿನಿಮಮ್ ಒಂದು ಯಾರ ಹತ್ರ ಮಿನಿಮಮ್ ಒಂದು ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಶೇರ್ ಇದೆ ಅವರಿಗೆ ಇಲ್ಲಿ ಶೇರ್ ಹೋಲ್ಡಿಂಗ್ ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡುವಂಥ ಅವಕಾಶ ಸಿಗುತ್ತೆ. ಸೊ ಅವರು ಏಯ್ಟೀನ್ತ್ ಜೂನ್ ಏಯ್ಟೀನ್ತ್ ಜೂನ್ ಒಳಗಡೆ ಶೇರನ್ನು ಪರ್ಚೇಸ್ ಮಾಡಿರಬೇಕಾಗತ್ತೆ. ಸೊ ಅವರಿಗೆ ಇಲ್ಲಿ ಶೇರ್ ಹೋಲ್ಡರ್ ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡುವಂಥದ್ದು ಆಫರ್ ಸಿಗ್ತಾ ಇರುವಂಥದ್ದು. ಟೆನ್ ಪರ್ಸೆಂಟ್ ಶೇರ್ ಹೋಲ್ಡರ್ ಕ್ಯಾಟಗರಿಗೆ ಅಂತ ಆಫರ್ ಮಾಡ್ತಾ ಇದ್ದಾರೆ. ಹಾಗೆ ಫಿನಾನ್ಷಿಯಲ್ ಡೀಟೇಲ್ಸನ್ನು ನಾವು ನೋಡೋದಾದರೆ, ಸೊ ಅಸೆಟ್ಸನ್ನು ನಾವು ನೋಡೋದಾದರೆ ಇಲ್ಲಿ ಕಂಟಿನ್ಯೂಸ್ ಆಗಿ ರೈಸ್ ಆಗ್ತಾ ಇರುವಂಥದ್ದು. ಒಂದು ಲಕ್ಷ ಕೋಟಿಯ ಒಂದು ಅಸೆಟ್ ಇರುವಂಥದ್ದು. ಸೊ ಕಳೆದ ಮೂರು ವರ್ಷದಿಂದ ಇಲ್ಲಿ ರೈಸ್ ಆಗ್ತಾ ಬರ್ತಾ ಇದೆ. ಅದೇ ರೀತಿ ರೆವೆನ್ಯೂವನ್ನು ನಾವು ನೋಡಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹನ್ನೆರಡು ಸಾವಿರದ ನಾನ್ನೂರು ಕೋಟಿ ಇತ್ತು, ಹದಿನಾಲ್ಕು ಸಾವಿರದ ನೂರ ಎಪ್ಪತ್ತೊಂದು ಆಗುತ್ತೆ. ಕರೆಂಟ್ಲಿ ಹದಿನಾರು ಸಾವಿರದ ಮುನ್ನೂರು ಕೋಟಿಯ ರೆವೆನ್ಯೂವನ್ನು ಮಾಡ್ತಾ ಇರುವಂಥದ್ದು, ಇಯರ್ ಬೈ ಇಯರ್ ರೈಸ್ ಆಗ್ತಾ ಇದೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಇರುವಂಥದ್ದು ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್. ಸಾವಿರದ ಒಂಬೈನೂರ ಐವತ್ತೊಂಬತ್ತು ಕೋಟಿ ರೂಪಾಯಿ ಪ್ರಾಫಿಟನ್ನು ಮಾಡುತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ನೆಕ್ಸ್ಟ್ ಅದು ಎರಡು ಸಾವಿರದ ನಾನ್ನೂರ ಅರವತ್ತು ಕೋಟಿ ಆಗುತ್ತೆ. ಕರೆಂಟ್ಲಿ ಸ್ವಲ್ಪ ಕಡಿಮೆ ಆಗಿದೆ, ಎರಡು ಸಾವಿರದ ನೂರ ಎಪ್ಪತ್ತೈದು ಕೋಟಿಯ ಪ್ರಾಫಿಟ್ ಅನ್ನು ಮಾಡ್ತಾ ಇರುವಂಥದ್ದು. ಸೊ ನೆಟ್ವರ್ತನ್ನು ನಾವು ನೋಡಿದರೆ ಇಯರ್ ಬೈ ಇಯರ್ ರೈಸ್ ಆಗ್ತಾ ಇರುವಂಥದ್ದು. ಹಾಗೆ ಟೋಟಲ್ ಬಾರೋಯಿಂಗ್ಸ್ ಕೂಡ ಇಲ್ಲಿ ರೈಸ್ ಆಗ್ತಾ ಇರುವಂಥದ್ದು. ಸೊ ಬಾರೋಯಿಂಗ್ಸ್ ಯಾಕೆ ರೈಸ್ ಆಗ್ತಾ ಇದೆ? ಇವರು ಎನ್ ಬಿ ಎಫ್ ಸಿ ಆಗಿರೋದ್ರಿಂದ ಒಂದಷ್ಟು ಬಾರೋಯಿಂಗನ್ನು ಮಾಡಿ ನೆಕ್ಸ್ಟ್ ಇವರು ಲೋನ್ ಕೊಡಬೇಕಾಗುತ್ತೆ. ಸೊ ಆ ರೀಸನಿಂದ ಬಾರೋಯಿಂಗ್ ಇಲ್ಲಿ ಕೂಡ ರೈಸ್ ಆಗ್ತಾ ಇರುವಂಥದ್ದು. ಸೊ ಡೀಸೆಂಟಾಗಿ ಒಂದು ಪ್ರಾಫಿಟ್ ಮಾಡ್ತಾ ಇರುವಂಥ company H D F C ಗ್ರೂಪ್ನ ಕಂಪನಿ ಆಗುತ್ತೆ. ಒಂದು ಪ್ರೆಸ್ಟೀಜ್ ಅಥವಾ ಒಂದು ಒಳ್ಳೆಯ ಹೆಸರನ್ನು ಹೊಂದಿರುವಂಥ ಕಂಪನಿಯ I P O ಆಗುತ್ತೆ. ಆರ್ ಒ ಇ ಅನ್ನು ನಾವು ನೋಡಿದರೆ fourteen point seven two percent ಇರುವಂಥದ್ದು. Debt to equity ratio five point eight five ಇರುವಂಥದ್ದು. ಹಾಗೆ E P S pre I P O twenty seven point four one ಆಗುತ್ತೆ. Post I P O twenty six point two nine ಆಗುತ್ತೆ.
ಹಾಗೆ ಪಿ ಇ ಟ್ವೆಂಟಿ ಸೆವೆನ್ ಇದೆ. ನೆಕ್ಸ್ಟ್ I P O ಆದ ನಂತರ twenty eight point one five ಆಗುತ್ತೆ. ಹಾಗಿದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಮನ್ನು ನಾವು ನೋಡಿದ್ರೆ, ಗ್ರೇ ಮಾರ್ಕೆಟಲ್ಲಿ ಯಾವ ರೀತಿ ಟ್ರೇ ಇದರ ಅನ್ಲಿಸ್ಟೆಡ್ ಶೇರ್ಸ್ ಟ್ರೇಡ್ ಆಗ್ತಾ ಇದೆ ಅಂತ ಅಂತ ನಾವು ನೋಡಿದ್ರೆ, ಕರೆಂಟ್ಲಿ ಎಂಟುನೂರ ಹತ್ತು ರೂಪಾಯಲ್ಲಿ ಟ್ರೇಡ್ ಆಗ್ತಾ ಇರುವಂಥದ್ದು. ಏಳ್ನೂರ ನಲ್ವತ್ತು ಪ್ರೈಸ್ ಇರುವಂಥದ್ದು. ಸ್ವಲ್ಪ ಪ್ರೀಮಿಯಮಲ್ಲಿ ಟ್ರೇಡ್ ಆಗ್ತಾ ಇದೆ ಆಸ್ ಆಫ್ now ನಾವು ನೋಡಿದಾಗ. ಸೊ ಇದೇನು, ಇದು ಜಸ್ಟ್ ಒಂದು ಇಂಡಿಕೇಶನ್ ಅಷ್ಟೇ, ಇದೇ ಪ್ರೈಸ್ಗೆ ಸಿಗುತ್ತೆ ಅಂತಲ್ಲ. ಸೊ ಕರೆಂಟ್ಲಿ ಸ್ವಲ್ಪ ರೈಸ್ ಆಗಿದೆ. ಈ ಹಿಂದೆ ಸ್ವಲ್ಪ ಜಾಸ್ತಿ ಇತ್ತು, ನೆಕ್ಸ್ಟ್ ಕಡಿಮೆ ಆಯಿತು, ಈಗ ಎಂಟುನೂರ ಹತ್ತರಲ್ಲಿ ಟ್ರೇಡ್ ಆಗ್ತಾ ಇರುವಂಥದ್ದು. ಸೊ ಈ ವಿಡಿಯೋ ಕೇವಲ ಎಜುಕೇಷನಲ್ ಪರ್ಪಸ್ಗೋಸ್ಕರ ಈ ವಿಡಿಯೋ ಕೇವಲ ಎಜುಕೇಷನಲ್ ಪರ್ಪಸ್ಗೋಸ್ಕರ ಈ I P ಒನ ರೆಕಮೆಂಡ್ ಮಾಡ್ತಾ ಇಲ್ಲ. ನೀವು ನಿಮ್ಮ ಫಿನಾನ್ಷಿಯಲ್ ಅಡ್ವೈಸರನ್ನು ಕನ್ಸಲ್ಟ್ ಮಾಡಿಕೊಂಡು ಈ I P ಒದ ಬಗ್ಗೆ ಅಪ್ಲೈ ಮಾಡ್ಬೋದಾ ಇಲ್ವಾ ಅಂತ ಡಿಸಿಷನ್ ಅನ್ನ ತೆಗೆದುಕೊಳ್ಬಹುದು. ಇದು ಜಸ್ಟ್ ಇನ್ಫಾರ್ಮೇಷನ್ ಪರ್ಪಸ್ಗೋಸ್ಕರ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸ್ ಅನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.